ನಡೆದ ಕಾರ್ಯಕ್ರಮ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ.
ಇವತ್ತಿನ ದಿವಸ ಹುಬ್ಬಳ್ಳಿ ತಾಲೂಕು ಶಿರಗುಪ್ಪಿ ಗ್ರಾಮದೊಳಗ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನ ಸಿಎಂ ಮತ್ತು DCM ಅವರ ನೇತೃತ್ವದೊಳಗ ಹಮ್ಮಿಕೊಳ್ಳಲಾಗಿತ್ತು. ಅದಕ್ಕೆ ಗಣ್ಯತ ಸರ್ಕಾರದಿಂದ 200 ಕೋಟಿ ರೂಪಾಯಿ ಅನುದಾನವನ್ನ ಬೆಣ್ಣಿಹಳ್ಳ ಪ್ರವಾಹ ಭೀತಿಯನ್ನ ತಪ್ಪಿಸಲು ಕೊಟ್ಟಿದ್ರು. ಅದೇ ರೀತಿ ಇವತ್ತಿನ ದಿವಸ ಅದಕ್ಕೆ ಶಂಕುಸ್ಥಾಪನೆಯನ್ನ ಮಾಡಿ ಆ ವಿವಿಧ ಕಾಮಗಾರಿಗಳನ್ನ 350ಕ್ಕೂ 50 ಕೋಟಿಗೂ ಹೆಚ್ಚು ಅನುದಾನವನ್ನ ಈ ನಮ್ಮ ಕ್ಷೇತ್ರಕ್ಕೆ, ನವಲಗುಂದ ಕ್ಷೇತ್ರದಲ್ಲಿ ಅಡಿಗಲ್ಲು ಸಮಾರಂಭ ಹಾಗೂ ಶಂಕುಸ್ಥಾಪನೆಯನ್ನ ಮಾಡಿ ಇವತ್ತಿನಿಂದ ನಮ್ಮ ಬೆಣ್ಣಿಹಳ್ಳದ ಒಂದು ಶಂಕುಸ್ಥಾಪನೆಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರ್ತಕ್ಕಂಥ ಹಾಗೂ ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂಥ ಮಿನಿಸ್ಟರ್ಗಳಿಗೂ ಹಾಗೂ ನಮ್ಮ ನೆಚ್ಚಿನ ನಾಯಕರು ಹಾಗೂ ರೈತರ ಚಕ್ಕಡಿದಾರಿಯ ಹರಿಕಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ NH Konareddy ಸಾಹೇಬರು ಸಹಿತ ಈ ಒಂದು ಪರಿಶ್ರಮದಿಂದ ಇವತ್ತ ನಮ್ಮ ಬೆಣ್ಣೆಹಳ್ಳಕ್ಕೆ ಶಾಶ್ವತವಾದ ಪರಿಹಾರ ಸಿಗುವಲ್ಲಿ ಎರಡು ಮಾತಿಲ್ಲ. ಈಗ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನೊಳಗ ಈಗ ಕೆಲಸ ಚಾಲು ಆಗೈತಿ. ಅದ ಒಂದು ಇವತ್ತಿನ ದಿವಸ ಶಂಕುಸ್ಥಾಪನೆಯನ್ನ ಮಾಡಿದ್ರು. ಆಮೇಲೆ ನವಲಗುಂದ ಕ್ಷೇತ್ರದ ಜನತೆನೂ ಸಹಿತ ಹೆಚ್ಚಿನ ರೀತಿಯಲ್ಲಿ ಬಂದು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಆಯಾ ಒಂದು ನವಲಗುಂದ ಮತ್ತು ಆಜುಬಾಜು ಇರ್ತಕ್ಕಂಥ ಕ್ಷೇತ್ರಗಳಿಗೂ ಸಹಿತ ಧನ್ಯವಾದಗಳನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲು ಬಯಸ್ತೇನೆ. ನನ್ನ ಹೆಸರು ತಾಜುದ್ದೀನ್ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯ, ಶಿರಗುಪ್ಪಿ.